Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಕಮ್ಮಿ ಪದಾರ್ಥಗಳನ್ನು ಬಳಸ್ಕೊಂಡು ತುಂಬ ಟೇಸ್ಟಿಯಾಗಿ ಕಡಿಮೆ ಸಮಯದಲ್ಲಿ ಬಾಳೆಕಾಯಿ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ. ಊಟದ ಜೊತೆಗೆ ಸೈಡಲ್ಲಿ ಅಥವಾ ಸಂಜೆ ಟೀ ಜೊತೆಗೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಥರ ಒಂದು ಸಲ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಫ್ರೆಶ್ ಬಾಳೆಕಾಯಿನ ತಗೊಂಡಿದ್ದೀನಿ. ಒಂದು ಬಾಳೆಕಾಯಲ್ಲಿ ಇಬ್ಬರು ಆರಾಮಾಗಿ ಹೊಟ್ಟೆ ತುಂಬ ತಿನ್ನುವಷ್ಟು ಬಾಳೆಕಾಯಿ ಫ್ರೈ ಆಗುತ್ತೆ. ಈಗ ಆ ಕಡೆ ಈ ಕಡೆ ಸ್ವಲ್ಪ ಕಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಇದಾದ ನಂತರ ಚಾಕುನಾದರೂ ಉಪಯೋಗಿಸಿ ಅಥವಾ ಪೀಲರ್ ಆದರೂ ತಗೊಂಡು ಈ ಸಿಪ್ಪೆನೆಲ್ಲ ನೀಟಾಗಿ ಬಿಡಿಸ್ಕೊಂಡ್ಬಿಡ್ಬೇಕು. ನಾನು ತುಂಬ ಸಿಂಪಲಾಗಿ ಮತ್ತು ಬೇಗ ಮಾಡ್ಕೊಳ್ತಾ ಇದ್ದೀನಿ. ನೀರಲ್ಲಿ ನೆನೆಸಿಡೋದು ಆ ಥರ ಎಲ್ಲ ಏನೂ ರಗಳೆ ಇಲ್ಲ. ಇವಾಗ ನೋಡಿ, ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಗೆದಿದ್ದಾಯಿತು. ಈಗ ಇದನ್ನು ಮತ್ತೊಂದು ಸಲ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಇದಾದ ನಂತರ ಮಧ್ಯದಲ್ಲಿ ಒಂದು ಕಟ್ ಮಾಡಿಕೊಂಡು ಎರಡು ಹೋಳು ಮಾಡಿಕೊಂಡು ಚಿಪ್ಸ್ದು ಸ್ಲೈಸರ್ ಬರುತ್ತಲ್ಲ, ಅದರಲ್ಲಿ ಮೀಡಿಯಮ್ ಆಗಿ ಸ್ಲೈಸ್ ಮಾಡ್ಕೊಳ್ಬೇಕು. ತುಂಬ ತೆಳುವಾಗಿ ಅಲ್ಲ, ಹಾಗಂತ ತುಂಬ ದಪ್ಪನಾಗಿ ಕೂಡ ಬೇಡ. ಈ ಥರ ಮೀಡಿಯಮ್ ಆಗಿ ಮಾಡ್ಕೊಂಡು ತೊಗೊಂಡ ನಂತರ ಅರ್ಶಿನದ ಪುಡಿ, ಧನಿಯಾ ಪುಡಿ, 1¼ ಚಮಚ ಆಗುವಷ್ಟು ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದಾದ ನಂತರ ಕಾಲು ಭಾಗ ಆಗುವಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಇದರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಬೇಡ ಅಂದರೆ ಹುಣಸೆ ರಸನ ಕೂಡ ಉಪಯೋಗಿಸ್ಬೋದು, ಆದರೆ ನಿಂಬೆ ರಸ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ಈ ಮಸಾಲೆ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ. ನೀರನ್ನು ಚಿಮ್ಕಿಸಿದ ನಂತರ ಮಸಾಲೆ ಪುಡಿನ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಈ ಥರ ಮಸಾಲೆ ಎಲ್ಲ ಸವರಬೇಕು. ಇಲ್ಲ ಅಂದರೆ ಬಾಳೆಕಾಯಿ ಸ್ಲೈಸಸ್ಗಳೆಲ್ಲ ಮುರಿದೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಮಸಾಲೆನ ಸವರ್ಕೊಳ್ಳಿ. ಬೇಕು ಅಂದರೆ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಾನೊಂದು 5ರಿಂದ 6 ಚಮಚ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ ಅಷ್ಟೇ. ನಾನು ಇದನ್ನು ಮ್ಯಾರಿನೇಟ್ ಕೂಡ ಮಾಡೋದಿಲ್ಲ. ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ಕೊಂಡಿರುತ್ತೆ. ಇವಾಗ ನೋಡಿ, ನೀಟಾಗಿ ಎಲ್ಲ ಬಾಳೆಕಾಯಿ ಸ್ಲೈಸಸ್ಗಳಿಗೂ ಕೂಡ ಮಸಾಲೆನ ಸವರಿದ್ದಾಯಿತು. ಇದನ್ನು ಸೈಡ್ಗೆ ಸರಿಸ್ಕೊಂಡು ಒಂದು ಪ್ಲೇಟಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಬಾಂಬೆ ರವೆನ ತಗೊಂಡಿದ್ದೀನಿ. ಉಪ್ಪಿಟ್ಟು ಮಾಡೋದಕ್ಕೆ ಬಳಸ್ತೀವಲ್ಲ ಆ ರವೆ. ಈಗ ಈ ಬಾಳೆಕಾಯಿ ಸ್ಲೈಸಸ್ಗಳನ್ನೆಲ್ಲ ಈ ಬಾಂಬೆ ರವೆನಲ್ಲಿ ನೀಟಾಗಿ ಡಿಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಪ್ರೆಸ್ ಮಾಡಬಾರ್ದು. ನಿಧಾನಕ್ಕೆ ಆ ಕಡೆ ಈ ಕಡೆ ಹೊರಳಾಡ್ಸಿದ್ರೆ ಆಯಿತು. ಆ ಹಸಿ ಮಸಾಲೆ ಎಷ್ಟು ರವೆನ ಅಂಟ್ಕೊಳ್ಳುತ್ತೋ ಅಷ್ಟೇ ಸಾಕು. ಈ ಥರ ಮಾಡಿಕೊಂಡು ಒಂದು ತಟ್ಟೆಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ರವೆ ಎಲ್ಲ ನೆನ್ಕೊಳ್ಳುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ. ಬೇಡ ಅಂದರೆ ನಾವು ಇನ್ಸ್ಟಂಟಾಗಿ ಡಿಪ್ ಮಾಡಿ ತವಾದ ಮೇಲೆ ಕೂಡ ಹಾಕ್ಬೋದು. ಇದೆಲ್ಲ ಮಾಡ್ಕೊಳ್ಳೋವಾಗಲೇ ನಾನು ದಪ್ಪ ತಳದ ತವಾನ ಒಲೆ ಮೇಲೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ತವಾ ಕೂಡ ಚೆನ್ನಾಗಿ ಬಿಸಿಯಾಗಿದೆ. 3-4 ಚಮಚ ಆಗುವಷ್ಟು ಎಣ್ಣೆನ ಚೆನ್ನಾಗಿ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬಾಳೆಕಾಯಿ ಸ್ಲೈಸಸ್ಗಳನ್ನೆಲ್ಲ ಕಬ್ಬಣ ತವಾ ಮೇಲೆ ಈ ಥರ ಒಂದೊಂದಾಗೆ ಜೋಡಿಸ್ಕೊಂಡು ಬರಬೇಕು.
ಒಂದು ಬ್ಯಾಚ್ಗೆ ಎಷ್ಟು ಹಿಡ್ಸುತ್ತೋ ಅಷ್ಟೇ ಹಾಕಿ, ಅಂದರೆ ಚೆನ್ನಾಗಿ ಬೇಯುತ್ತೆ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಲಿಡ್ನ ಕ್ಲೋಸ್ ಮಾಡಿನೇ ಬೇಯಿಸ್ಕೋಬೇಕು. ಹಾಗೆ ಬೇಯಿಸಿದ್ರೆ ಚೆನ್ನಾಗಿ ನೀಟಾಗಿ ಬೇಯೋದಿಲ್ಲ, ರವೆ ಎಲ್ಲ ಬೆಳ್ಳಗೆ ಹಾಗೆ ಕಾಣಿಸುತ್ತೆ. ಇವಾಗ ಮೀಡಿಯಮ್ ಉರಿನಲ್ಲಿ ಒಂದು 4-5 ನಿಮಿಷ ಬೇಯಿಸ್ಕೊಂಡಾದ ನಂತರ ಲಿಡ್ ಓಪನ್ ಮಾಡಿ ನಿಧಾನಕ್ಕೆ ಒಂದೊಂದನ್ನೇ ತಿರುಗಿಸಾಕೊಂಡು ಮತ್ತೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಮತ್ತೆ ಮುಚ್ಚಿ 4-5 ನಿಮಿಷ ಬೇಯಿಸ್ಕೋಬೇಕು. ಈಗ ನೋಡಿ, ಮತ್ತೆ ತೆಗೆದು ಮತ್ತೊಂದು ಸಲ ಹೈ ಫ್ಲೇಮಲ್ಲಿ ತಿರುಗಿಸಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಈ ಥರ ಹೈ ಫ್ಲೇಮಲ್ಲಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ಎರಡು ಸಲ ಲಿಡ್ ಕ್ಲೋಸ್ ಮಾಡಿರ್ತೀವಲ್ಲ, ಮತ್ತೆ ಮತ್ತೆ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಾಳೆಕಾಯಿ ತುಂಬ ಬೇಗ ಬೇಯುತ್ತೆ. ಹೀಗೆ ಒಂದೆರಡು ನಿಮಿಷ ಕಡಿಮೆ ಉರಿನಲ್ಲಿ ಮುಚ್ಚಿಟ್ಬಿಟ್ರೆ ಚಿಪ್ಸ್ ಥರ ಆಗೋಗುತ್ತೆ. ಇವಾಗ ನೋಡಿ, ಎಲ್ಲ ಬಾಳೆಕಾಯಿ ಫ್ರೈಗಳು ನೀಟಾಗಿ ಫ್ರೈ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ಇದೇ ಥರ ಬಾಕಿ ಉಳಿದಿರೋ ಎಲ್ಲ ಬಾಳೆಕಾಯಿ ಸ್ಲೈಸಸ್ಗಳನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಂಡು ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಒಂದೇ ಒಂದು ಬಾಳೆಕಾಯಲ್ಲಿ ಎಷ್ಟೊಂದು ಫ್ರೈ ಆಗಿದೆ ಅಂತ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you so much.